ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಪುಣ್ಯಾತ್ಮ ಬಗ್ಗೆ ಎಷ್ಟು ಮಾತಾಡಿದ್ರೂ ವಿಷಯಗಳೇ ಮುಗಿಯೋದಿಲ್ಲಲ್ರಿ, ಏನ್ರಿ ಮಾಡೋದು? ಸಂಪೂರ್ಣವಾಗಿ ನೇಪಥ್ಯಕ್ಕೆ ಹೋಗ್ಬಿಟ್ಟಿದ್ದಾರೆ. ದಿಲ್ಲಿಯ ಚುನಾವಣೆ ಆಯಿತು, ಈತ ಎಲ್ಲಿಯೂ ಅಡ್ರೆಸ್ಗೆ ಇಲ್ಲ. ಬಿಹಾರದ ಚುನಾವಣೆಯ ತಯಾರಿ ಮಾಡ್ತಾ ಇದ್ದಾರೆ. ತೇಜಸ್ವಿ ಯಾದವ್ ಕಂಡ ಕಂಡ ಕಡೆ ಭಾಷಣ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿದರೆ ಭಾರತೀಯ ಜನತಾ ಪಾರ್ಟಿಯವರು ಶ್ರೀ ಶ್ರೀ ರವಿಶಂಕರ್ ಅವರು ಕರೆಸಿದ್ದಾರೆ, ವೀರೇಂದ್ರ ಶಾಸ್ತ್ರಿ ಬಂದು ಕೂತಿದ್ದಾರೆ, ಜೊತೆಗೆ ಮೋಹನ್ ಭಾಗವತ್ಜಿ ಇದ್ದಾರೆ. ಆ ರೀತಿ ಬಿಹಾರದಲ್ಲಿ ನಡೀತಾ ಇರುವಾಗ ಈ ನಮ್ಮ ರಾಹುಲ್ ಗಾಂಧಿ ಎಲ್ಲಿ ಹೋದರು ಅಂತ ಕಂದಿಲ್ ಹಿಡ್ಕೊಂಡು ಹುಡ್ಕೊಂಡು ಹೋದ್ರೆ ಎಲ್ಲಿರ್ಬೋದು ಹೇಳ್ರಿ ಮನುಷ್ಯ? ಎಲ್ಲರೂ ಹೋಳಿ ಹಬ್ಬ ಆಚರಿಸುವಾಗ ಈತ ದೀಪಾವಳಿ ಆಚರಿಸ್ತಾರೆ ಅನ್ನೋ ಹಾಗೆ ಈತ ಗುಜರಾತ್ಗೆ ಹೋಗಿ ಕೂತಿದ್ದಾರೆ ರೀ. ಗುಜರಾತಿಗೆ ಎರಡನೇ ಭೇಟಿ, ಈಗ 2 ದಿವಸದ ಭೇಟಿ. ಈತನ ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಈತನದು ಕಾಮಾಲೆ ಕಣ್ಣು. ಈತನಿಗೆ ಎದುರು ಯಾರು ಕಾಣಿಸ್ತಾರೋ ಅವರೆಲ್ಲ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಒಳಗಿಂದೊಳಗೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಭ್ರಮೆ ಶುರುವಾಗಿಬಿಟ್ಟಿದೆ. ಈತನೆದುರು ಪತ್ರಕರ್ತರು ಬರಲಿ, ಪತ್ರಕರ್ತರು ಬಂದ ತಕ್ಷಣ ಏನಾದರೂ ಪ್ರಶ್ನೆ ಕೇಳಿದ್ರು ಅಂತೇಳಿ ಈತನ ಪರವಾಗಿ ಇರಲಾರ್ದ, ಈತ ಉತ್ತರ ಹೇಳಲಿಕ್ಕೆ ಸಾಧ್ಯ ಆಗಲಾರದಂಥ, ಈತನಿಗೆ ಅರ್ಥ ಆಗಲಾರದಂಥ ಅಥವಾ ರಾಷ್ಟ್ರೀಯ ವಿಚಾರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಯಾವುದಾದ್ರೂ ಪತ್ರಕರ್ತ ಕೇಳಿಬಿಟ್ರು, ಪತ್ರಕರ್ತ ಅಥವಾ ಪತ್ರಕರ್ತೆ ಕೇಳಿದರೆ ತಕ್ಷಣ ಈತ ಹೇಳೋದೇನು ಗೊತ್ತಾ? ನೀವು RSS ಏಜೆಂಟಾ? RSS logo ನಿಮ್ಮ ಟಿ ಶರ್ಟ್ ಮೇಲೆ ಹಾಕ್ಕೊಳ್ಳಿ, ನಿಮ್ಮ ಮಾಲೀಕರು ಯಾರು, ನಿಮ್ಮ ಮಾಲೀಕರ ಜಾತಿ ಯಾವುದು, ಯಾವ ಜಾತಿಯ ಮಾಲೀಕರನ್ನ ಇಟ್ಕೊಂಡು ನೀವು ಚಾನಲ್ ನಡೆಸ್ತಾ ಇದ್ದೀರಿ, ಈ ರೀತಿಯಾದಂಥ ಉಪದ್ವ್ಯಾಪದ ಪ್ರಶ್ನೆಗಳನ್ನು ಅಪದ್ಸುಪದವಾಗಿ ಕೇಳಲಿಕ್ಕೆ ರಾಹುಲ್ ಗಾಂಧಿ ಶುರು ಮಾಡ್ತಾರೆ. ಪ್ರೊಸೆಷನ್ ಹೊಟ್ರೆ ರಸ್ತೆ ಮೇಲೆ ಹೋಗೋರ್ನ ಇದಕ್ಕಿದ್ದಾಗ ಕರೀತಾರೆ. ಕಾಶಿಯಲ್ಲಾಗಿರೋ ಘಟನೆ, ನಿನ್ನ ಜಾತಿ ಯಾವುದು ಅಂತ ಕೇಳ್ತಾರೆ. ಅಂದರೆ ಈತ ವಿಭ್ರಮಿತಗೊಂಡಂಥ ಮನುಷ್ಯ. ಈತ ವಿಭ್ರಮಿತ ಮನಸ್ಥಿತಿಯಲ್ಲಿ ಹೋಗಿದ್ದೆಲ್ಲಿಗೆ? ಗುಜರಾತ್ಗೆ. ಗುಜರಾತಲ್ಲಿ ಚುನಾವಣೆ ಯಾವಾಗಿದೆ ಸ್ವಾಮಿ? ನೋಡಿ, ಬಿಹಾರದಲ್ಲಿ ಬರುವಂಥ ಅಕ್ಟೋಬರ್ ನವೆಂಬರಲ್ಲಿ ಚುನಾವಣೆ. ಕನಿಷ್ಠ ಒಂದು 6-7 ತಿಂಗಳಾದರೂ ತಯಾರಿ ಮಾಡ್ಕೋಬೇಕು. ಯಾವುದೇ ಪಕ್ಷ ಆದರೂ ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ಶುರು ಮಾಡಿಬಿಟ್ಟಿದೆ. ತೇಜಸ್ವಿ ಯಾದವ್ ಇನ್ನಿಲ್ಲದ ಹಾಗೆ ಅಂಡಸುಟ್ಟ ಬೆಕ್ಕಿನ ಹಾಗೆ ಎಲ್ಲ ಕಡೆ ಓಡಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ರಾಹುಲ್ ಗಾಂಧಿ 2026 ಡಿಸೆಂಬರ್ನಲ್ಲಿರುವಂಥ ಗುಜರಾತದ ಚುನಾವಣೆಯ ತಯಾರಿಗೆ ಹೋಗಿದ್ದಾರೆ. ಅಲ್ಲಿ ಕೇಡರ್ ಬೇಸನ್ನು ತಯಾರಿ ಮಾಡ್ತಾರೆ. ಎಲ್ಲಿಯಾದರೂ ಕೇಳಿದ್ದೀರನ್ರಿ? ಹೋಗ್ಲಿ, ಹೋದ ಮೇಲೆ ಆಡಿರೋ ಮಾತೇನು? ಕಾರ್ಯಕರ್ತರನ್ನು ಉದ್ದೇಶಿಸಿ ಈ ಥರ ಭಾಷಣ. ಅಲ್ಲಿ ಇವ್ರು ಮಾತಾಡ್ತಾ ಹೇಳ್ತಾರೆ, ಇಲ್ಲಿ ಎದುರುಗಡೆ ನನ್ನ ಎದುರುಗಡೆ ಕೂತಿರುವಂಥ ಪದಾಧಿಕಾರಿಗಳು ಕಾರ್ಯಕರ್ತರು ಏನಿದ್ರಿ, ಇದರಲ್ಲಿ 2 ಗುಂಪುಗಳಿದ್ದಾವೆ. ಒಂದು ಗುಂಪು ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿಗೆ ಒಳಗಿಂದೊಳಗೆ ಸಹಾಯ ಮಾಡ್ತಾ ಇದೆ. ಇನ್ನೊಂದು ಗುಂಪು ಕಾಂಗ್ರೆಸ್ಗೆ ನಿಷ್ಠರಾಗಿದ್ದಾರೆ, ಆದರೆ ಅವ್ರಿಗೇನು ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ, ಆದರೆ ಅವರು ಪಕ್ಷಕ್ಕೆ ನಿಷ್ಠರಾಗಿದ್ದಾರೆ. ಈ ಒಳಗಿಂದೊಳಗೆ ಭಾರತೀಯ ಜನತಾ ಪಾರ್ಟಿಗೆ ಸಹಾಯ ಮಾಡುವಂಥ ಏನು ಗುಂಪಿದೆಯಲ್ಲ, ಆ ಗುಂಪನ್ನು ಜನ 5 ಆಗಲಿ, 10 ಆಗಲಿ, 20 ಆಗಲಿ, 40 ಆಗಲಿ, ಎಷ್ಟು ಜನ ಇದ್ದಾರೋ ಅವ್ರನ್ನೆಲ್ಲ ಪಕ್ಷದಿಂದ ಓಡಿಸಿಬಿಡೋಣ ಅಂತ ರಾಹುಲ್ ಗಾಂಧಿ ಹೇಳ್ತಾರೆ. ನೋಡಿ, ಒಬ್ಬ ನಾಯಕ ಹೇಗಿರಬೇಕು ಅಂತಂದರೆ, ಆತ ಎದುರುಗಡೆ ವಿರೋಧಿ ಬಂದರೂ ಕೂಡ ಆತನ ಮನವೊಲಿಸಿ ತನ್ನ ಪಕ್ಷಕ್ಕೆ ಕೆಲಸ ಮಾಡುವ ಹಾಗೆ ಮಾಡಬಲ್ಲಂಥ ಚಾಕಚಕ್ಯತೆ ಮತ್ತು ಆತನಲ್ಲಿ ಆ ಹಿಪ್ನಸಿಸ್ ಗುಣ ಇರಬೇಕು, ಮಂತ್ರಮುಗ್ಧಗೊಳಿಸುವಂಥ ಗುಣ ಇರಬೇಕು. ಆದರೆ ರಾಹುಲ್ ಗಾಂಧಿ ಹೇಳ್ತಾರೆ, ಬೇಧಡಕ್ ಹೇಳ್ತಾರೆ, ಕಿತ್ತಿ ಬಿಸಾಕಣ ಅವ್ರನ್ನೆಲ್ಲ ಅಂತ ಹೇಳ್ತಾರೆ. ಮೊದಲನೇದಾಗಿ ಗುಜರಾತ್ನಲ್ಲಿ ನೋಡಿ, 1995ರಿಂದ ಇಲ್ಲಿವರೆಗೂ ಅಲ್ಲಿ ಕಾಂಗ್ರೆಸ್ಸು ಅಡ್ರೆಸ್ಗೆ ಇಲ್ಲ, ಪಕ್ಷದ ಕಾರ್ಯಕರ್ತರಿಲ್ಲ, ಪಕ್ಷದಲ್ಲಿ ಪದಾಧಿಕಾರಿಗಳು ಉಳಿದಿಲ್ಲ, ಮತ್ತು ಯಾರು ಮುಖ್ಯಮಂತ್ರಿಗಳು ಅಂತ ಅವ್ರು ಭಾವಿಸ್ತಾರೋ ಅಂಥವ್ರು ಯಾರು ಪಕ್ಷದಲ್ಲಿ ಈಗ ಇಲ್ವೇ ಇಲ್ಲ. ಯಾರ್ಯಾರು ನೀವು ಲೀಡರ್ಸ್ ಅಂತ ಕರ್ಕೊಂಬಂದು ನರೇಂದ್ರ ಮೋದಿ ವಿರುದ್ಧ ಸೆಡ್ ಹೊಡಿಲಿಕ್ಕೆ ಕರ್ಕೊಂಬಂದಿದ್ರಲ್ಲ, ಅವರೆಲ್ಲ ಹೋಗಿ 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 ಎಲ್ಲ ಭಾರತೀಯ ಜನತಾ ಪಾರ್ಟಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಯಾರು ಗುಜರಾತಲ್ಲಿ ಇವ್ರಿಗೆ ಉಳಿದಿಲ್ಲ. ಈಗ ಉಳಿದವರನ್ನ ಉಳಿಸಿಕೊಳ್ಳಬೇಕಾದ ಸಂದರ್ಭದಲ್ಲಿ ಈ ಮನುಷ್ಯ ಅವ್ರನ್ನ ಓಡಿಸುವ ಮಾತುಕತೆಯನ್ನು ಆಡ್ತಾ ಇದ್ದಾರೆ. ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ? ಭಾಳ ಮುಖ್ಯವಾದಂಥ ವಿಚಾರ. ಮೂರು ಪ್ರಶ್ನೆ, ಮೂರು ಅಂಶಗಳಿದಾವೆ. ಮೊದಲನೇದಾಗಿ ಅವ್ರಿಗೆ ಈ ಇಂಡಿಯಾ ಅಲಯನ್ಸ್ ಅಂತ ಏನಿದೆಯಲ್ಲ, ಇಂಡಿಯಾ ಅಲಯನ್ಸಲ್ಲಿರುವಂಥ ಎಲ್ಲ ಪಕ್ಷಗಳು ಅವ್ರನ್ನ ವಿರೋಧಿಸ್ತಾ ಇದ್ದಾರೆ ಎಲ್ಲರೂ. ನೀವು ದಿಲ್ಲಿಯ ಚುನಾವಣೆಯ ಸಂದರ್ಭದಲ್ಲಿ ನೋಡಿದ್ರಿ, ಸಮಾಜವಾದಿ ಪಾರ್ಟಿ ಇವ್ರ ವಿರುದ್ಧವಾಗಿದೆ, ಪಶ್ಚಿಮ ಬಂಗಾಳದ ಮಮತಾ ಬೇಗಂ ಅಂತೂ ಇವ್ರನ್ನ ದೂರ ಇಟ್ಟಾಗಿ ಹೋಗಿದೆ. ನೀವು ಯಾವುದೇ ರಾಜ್ಯವನ್ನು ತೆಗೆದುಕೊಳ್ಳಿ, ಎಲ್ಲೆಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರ, ಭಾರತೀಯ ಜನತಾ ಪಾರ್ಟಿ ಇಲ್ಲವೋ, ಬೇರೆ ನಾಯಕರಿದ್ದಾರೋ, ಬೇರೆ ಪಕ್ಷದವರು, ಅವರೆಲ್ಲ ಇವ್ರನ್ನ ವಿರೋಧಿಸ್ತಾರೆ ಸಾರಾಸಗಟಾಗಿ. MK Stalin ಒಬ್ಬನ ಹೊರತುಪಡಿಸಿ, ಯಾಕಂದ್ರೆ ಅವರು ಮೈತ್ರಿ ಪಕ್ಷ ಅಲ್ಲಿ. ಸ್ವತಃ ಬೇರೆ ಯಾರು ಬೇಡ್ರಿ, ಒಮರ್ ಅಬ್ದುಲ್ಲಾ, ಕಾಶ್ಮೀರದ ಒಮರ್ ಅಬ್ದುಲ್ಲಾ ಈತನ ವಿರುದ್ಧವಾಗಿ ಮಾತಾಡ್ತಾರೆ. ಹೀಗಾಗಿ ಇಂಡಿಯಾ ಅಲಯನ್ಸ್ ಅನ್ನುವಂಥ ಒಂದು ಗುಂಪನ್ನು ಕಟ್ಟಿಕೊಂಡು ನಾನು ನರೇಂದ್ರ ಮೋದಿಗೆ ಸೆಡ್ ಹೊಡಿತೀನಿ ಅಂತ ಹೋಗಿದ್ರು, ಅದು ಸಾಧ್ಯ ಆಗಲಿಲ್ಲ. ಎರಡನೇದಾಗಿ ಪಕ್ಷದ ಒಳಗಡೆ ಆಂತರಿಕವಾದಂಥ ಸಂಘರ್ಷ ಶುರುವಾಗಿದೆ. ಕರ್ನಾಟಕದಲ್ಲಿ ಸರ್ಕಾರ ನಡೀತಾ ಇದೆ ಅಂತ ಅನ್ಕೊಂಡ್ರೆ ಅಲ್ಲಿ DK Shivakumar, Siddaramaiah ಅವರು ಹೊಡೆದಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಮುತ್ಯ ಹೋಗಿ ನಟ್ಟು ಬೋಲ್ಟು ಟೈಟ್ ಮಾಡಿದ್ದೇನೆ ಅಂತ ಹೇಳ್ತಾರೆ, ಎರಡೂ ಸ್ಕ್ರೂ ಹೊರಟೋಗಿದ್ದಾವೆ, ಎರಡೂ ಟೈಟ್ ಆಗಲಾರದ ಸ್ಥಿತಿಗೆ ಬಂದಿದ್ದಾವೆ. ಏಕೆಂದರೆ ಡಾಣಾ ಡಂಗುರ ಬಾರಿಸಿದ ಹಾಗೆ ಯಾವ ರಾಹುಲ್ ಗಾಂಧಿ ವಿರೋಧಿಸ್ತಾರೋ ಅಂತ ಕುಂಭಮೇಳಕ್ಕೆ ಹೋಗಿ ನೀವು ಸ್ನಾನ ಮಾಡ್ಲಿಕ್ಕೆ ಹೋಗ್ತಾರೆ DK Shivakumar. ಯಾವ ಇಡೀ MK Stalin ಬಳಗ ತಮಿಳುನಾಡಲ್ಲಿ ವಿರೋಧಿಸಿತ್ತು ಅಂತ ಸದ್ಗುರುವಿನ ಕಾರ್ಯಕ್ರಮಕ್ಕೆ DK Shivakumar ಹೋಗ್ತಾರೆ. DK Shivakumar ಸುಮ್ಮನೆ ಹಿಂದೂ ಅನ್ನುವಂಥ ಕಾರಣಕ್ಕೆ ಹೋಗಲ್ಲ. ಆತನ ಪ್ರೀತಿ ಮೊದಲು ಮಮತೆ ಏನಾದರೂ ಇದ್ರೆ ಮುಸಲ್ಮಾನರಿಗೆ ಮಾತ್ರ, ನನ್ನ ಬ್ರದರ್ಸ್ ಅಂತ ಹೇಳುವಂಥ ಮನುಷ್ಯ ಆತ. ಅವ್ರ ಬಗ್ಗೆ ಏನು ಮಾತಾಡಬೇಡಿ. ಈಗ ಹೋಗ್ತಾ ಇರೋದು ಯಾಕೆಂದರೆ ಇವರು ಉರ್ಸಕ್ಕೋಸ್ಕರ ಹೋಗ್ತಾ ಇರೋದು. ಕರ್ನಾಟಕದ ಮೇಲೆ ಹಿಡಿತಾ ಇಲ್ಲ, ಹೊರಟೋಯ್ತು. ತೆಲಂಗಾಣದಲ್ಲಿ ಮೊನ್ನೆ ವಿಧಾನ ಪರಿಷತ್ ಚುನಾವಣೆ ಆಯಿತು. ಚುನಾವಣೆಯಲ್ಲಿ 3 ಸ್ಥಾನಕ್ಕೆ 2 ಸ್ಥಾನ ಭಾರತೀಯ ಜನತಾ ಪಾರ್ಟಿಗೆ, 1 ಸ್ಥಾನ ಪಕ್ಷೇತರ ಅಭ್ಯರ್ಥಿಗೆ ಗೆದ್ರು. ಒಂದು ಪದವೀಧರ ಕ್ಷೇತ್ರ, ಇನ್ನೊಂದು ಶಿಕ್ಷಕರ ಕ್ಷೇತ್ರ. ಇನ್ನು ಆ ಕಡೆ ಆಂಧ್ರ ಪ್ರದೇಶಕ್ಕೆ ಹೋಗಿ ಅಲ್ಲಿಯೂ 3 ಸ್ಥಾನ, 3ರಲ್ಲಿ 2 ಭಾರತೀಯ ಜನತಾ ಪಾರ್ಟಿ, 1 ಪಕ್ಷೇತರ.
ಅಲ್ಲಿ ಮುಖ್ಯಮಂತ್ರಿ ಅವ್ರಿಗೊಂದು ಸಿಟ್ಟೇನಪ್ಪ ಅಂತಂದರೆ, ಇವರು ಗೌತಮ್ ಅದಾನಿಯನ್ನು ವಿರೋಧಿಸ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ನಮಗೆ ಕೊಟ್ಟಂಥ ಡೊನೇಷನ್ನು 100 ಕೋಟಿನ ವಾಪಸ್ ಕೊಡಿಸಿದರು. ನಮ್ಮ ಸರ್ಕಾರದಲ್ಲಿ ಎಲ್ಲದರಲ್ಲಿಯೂ ಮೂಗು ತೋರಿಸ್ತಾ ಇದ್ದಾರೆ. ಹಿಮಾಚಲ ಪ್ರದೇಶ ಸರ್ಕಾರ ಯಾವಾಗ ಬೀಳುತ್ತೆ ಗೊತ್ತಾಗಲಾರದಂಥ ಸ್ಥಿತಿಯಲ್ಲಿದ್ದಾರೆ. ಮುಂದೆ ಬರುವ ಯಾವ ಚುನಾವಣೆಯಲ್ಲಿಯೂ ರಾಹುಲ್ ಗಾಂಧಿ ಗೆಲ್ಲಲ್ಲ ಅಂತ ಸ್ವತಃ ರಾಹುಲ್ ಗಾಂಧಿ ಗೊತ್ತಾಗಿ ಹೋಗಿದೆ. ನೀವು ಯಾವುದೇ ಚುನಾವಣೆ ತಗೊಳ್ಳಿ, ಕೇರಳ ತಗೊಳ್ಳಿ, ನೀವು ಈ ಬರುವಂಥ ಪಶ್ಚಿಮ ಬಂಗಾಲದಲ್ಲಿ 0, ದಿಲ್ಲಿಯಲ್ಲಿ 0, ಯಾವ ರಾಜ್ಯಕ್ಕೆ ಹೋದರೂ ಈತ ಇಲ್ಲಿವರೆಗೂ ಸೋತಿರುವಂಥ ಚುನಾವಣೆಗಳ ಸಂಖ್ಯೆ 90. ಹೀಗಾಗಿ ಡೆಸ್ಪರೇಟ್ ಆಗಿರುವಂಥ ರಾಹುಲ್ ಗಾಂಧಿ ಯಾರೆದುರ್ಕೊಂಡ್ರು ಆತ BJPಯ ಚೇಲ ಅಂತ ಹೇಳ್ತಾರೆ, ಅವ್ರನ್ನ ಪಕ್ಷದಿಂದ ಹೊರಗೆ ಹಾಕಬೇಕು ಅಂತ ಹೇಳ್ತಾರೆ. ಇಂಥ ವಿಭ್ರಮಿತ ಮನಸ್ಸಿನ ರಾಹುಲ್ ಗಾಂಧಿ ಮುಂದಿನ ಚುನಾವಣೆಯಲ್ಲಿ ಏನನ್ನು ಸಾಧಿಸಲಿಕ್ಕೆ ಸಾಧ್ಯ? ಮುಸಿ ಮುಸಿ ನಗ್ತಾ ಇದ್ದಾರೆ ಗುಜರಾತ್ದಲ್ಲಿರುವಂಥ ಕಾರ್ಯಕರ್ತರು. ಏಕೆಂದರೆ ಇವತ್ತಿಲ್ಲ ನಾಳೆ ಈ ಪಕ್ಷಕ್ಕೆ ಭವಿಷ್ಯವಿಲ್ಲ ಅಂತ ಗೊತ್ತಾಗಿರೋದ್ರಿಂದ ಇವರೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ವಲಸೆ ಹೋಗುವಂಥ ಜನ. ಯಾವಾಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಭಿನ್ನಮತ ಇತ್ತೋ ಅಂಥ ಸಂದರ್ಭದಲ್ಲಿಯೇ ನರೇಂದ್ರ ಮೋದಿ ಕಳೆದ ಬಾರಿ ಅಲ್ಲದೆ ಅದರ ಹಿಂದಿನ ಬಾರಿ ಚುನಾವಣೆಯನ್ನು ಗೆದ್ಕೊಂಡ್ಬಂದಂಥ ಮನುಷ್ಯ. ಈಗ ಗುಜರಾತನ್ನು ಬಿಟ್ಕೊಡ್ಲಿಕ್ಕೆ ಸಾಧ್ಯವಾ? ಅಲ್ಲಿ ಹೋಗಿ ಇವರು ಕೇಡರ್ ಬೇಸನ್ನು ತಯಾರಿ ಮಾಡ್ತೀನಿ ಅಂತ ಹೋದ್ರೆ ಅದಕ್ಕಿಂತ ಮೂರ್ಖತನ ಇನ್ನೊಂದಿರ್ಲಿಕ್ಕೆ ಸಾಧ್ಯವಾ? ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.